ನಾರಾಯಣಘಟ್ಟದಲ್ಲಿ ಇತಿಹಾಸದಲ್ಲೇ ನಡೆದಿಲ್ವೇನೋ ಆ ರೀತಿ ಒಂದು ಘಟನೆ ನಡೆದೋಗ್ಬಿಟ್ಟಿದೆ. ಅದು ಇಡೀ ಗ್ರಾಮಸ್ಥರಲ್ಲಿ ತುಂಬ ನೋವುಂಟು ಮಾಡಿದೆ. ಎಲ್ಲರಿಗೂ, ಇಡೀ ಅವರ ಕುಟುಂಬದವರಿಗೂ ಹಾಗೂ ನಾರಾಯಣಘಟ್ಟ ಗ್ರಾಮಸ್ಥರಿಗೆ ಧೈರ್ಯವನ್ನು ನೀಡುವಂತಹ, ಭಗವಂತನು ಎಲ್ರಿಗೂ ಧೈರ್ಯವನ್ನು ನೀಡುವಂಥ ಒಂದು ಪ್ರೇರಣೆ ಆದರೆ ತುಂಬ ಒಳ್ಳೆಯದು. ನಾವು ಬೆಳಗ್ಗೆ ಆ ಘಟನೆ ಆದಂಥ ಸ್ಥಳಕ್ಕೆ ಹೋಗಿದ್ವಿ. ಏನೋ ಆ ದೈವ ಇಚ್ಛೆನೋ ಈ ದಿನನೇ ಆ ಹುಡುಗಿಗೆ ಪ ಸ್ಕೂಲಿನಲ್ಲಿ ರಜೆ ಕೊಟ್ಟಿದ್ದಾರೆ. ಏನೋ ಆಟ ಆಡಬೇಕಾಗಿ ಹೋಗಿದೆ. ದುರ್ದೈವ ಅಲ್ಲಿ ಆ ಹುಡುಗಿಯ ಆ ಕಂಬನ ಟಚ್ ಮಾಡಿದಾಳೆ ಬಾಲ್ ತಗೊಂಡೋಗಿ ಹೋಗಿ. ಅಲ್ಲೇ ಆ ಹುಡುಗಿಗೆ ಪ್ರಾಣ ಪಕ್ಷಿ ಹಾರೋಗಿದೆ. ಅದನ್ನು ನಮ್ಮ ನಾವು ನೋಡಿ ನಮಗೆ ತುಂಬ ದುಃಖ ಆಯಿತು. ನಾರಾಯಣಘಟ್ಟದಲ್ಲಿ ಇತಿಹಾಸದಲ್ಲೇ ನಡೆದಿಲ್ವೇನೋ ಆ ರೀತಿ ಒಂದು ಘಟನೆ ನಡೆದೋಗ್ಬಿಟ್ಟಿದೆ. ಅದು ಇಡೀ ಗ್ರಾಮಸ್ಥರಲ್ಲಿ ತುಂಬ ನೋವುಂಟು ಮಾಡಿದೆ. ಎಲ್ಲರಿಗೂ, ಇಡೀ ಅವರ ಕುಟುಂಬದವರಿಗೂ ಹಾಗೂ ನಾರಾಯಣಘಟ್ಟ ಗ್ರಾಮಸ್ಥರಿಗೆ ಧೈರ್ಯವನ್ನು ನೀಡುವಂತಹ, ಭಗವಂತನು ಎಲ್ರಿಗೂ ಧೈರ್ಯವನ್ನು ನೀಡುವಂಥ ಒಂದು ಪ್ರೇರಣೆ ಆದರೆ ತುಂಬ ಒಳ್ಳೆಯದು. ನಾವು ಬೆಳಗ್ಗೆ ಆ ಘಟನೆ ಆದಂಥ ಸ್ಥಳಕ್ಕೆ ಹೋಗಿದ್ವಿ. ಏನೋ ಆ ದೈವ ಇಚ್ಛೆನೋ ಈ ದಿನನೇ ಆ ಹುಡುಗಿಗೆ ಪ ಸ್ಕೂಲಿನಲ್ಲಿ ರಜೆ ಕೊಟ್ಟಿದ್ದಾರೆ. ಏನೋ ಆಟ ಆಡಬೇಕಾಗಿ ಹೋಗಿದೆ. ದುರ್ದೈವ ಅಲ್ಲಿ ಆ ಹುಡುಗಿಯ ಆ ಕಂಬನ ಟಚ್ ಮಾಡಿದಾಳೆ ಬಾಲ್ ತಗೊಂಡೋಗಿ ಹೋಗಿ. ಅಲ್ಲೇ ಆ ಹುಡುಗಿಗೆ ಪ್ರಾಣ ಪಕ್ಷಿ ಹಾರೋಗಿದೆ. ಅದನ್ನು ನಮ್ಮ ನಾವು ನೋಡಿ ನಮಗೆ ತುಂಬ ದುಃಖ ಆಯಿತು. ಆಮೇಲೆ ತಕ್ಷಣ ಹಂಗೆ ಹಾಸ್ಪಿಟ್ಲಿಗೆ ಬಂದ್ವಿ. ಹಾಸ್ಪಿಟ್ಲಲ್ಲಿ ಡಾಕ್ಟ್ರು ಇಲ್ಲ, ಡೆತ್ ಆಗಿದೆ ಮಗು ಅಂತ ಅಂದರು. ಆಮೇಲೆ ಇಲ್ಲೇ ಸ್ಟೇಷನ್ ಹತ್ರ ಬಂದು ಬೆಳಗ್ಗೆಯಿಂದ ಇಲ್ಲಿ ಮಾಡ್ತಾ ಇದ್ದೀವಿ. ಆ ಆ ಘಟನೆ ಇಡೀ ಯಾವ ಮಗುಗೆ ಆಗಲಿ ನಿಜವಾಗ್ಲೂ ಯಾರಿಗೂ ಬರೋದೇ ಬೇಡ. ಎಂಥ ನಮ್ಮ ಶತ್ರುಗಳಿಗಾಗಲಿ ಈ ದುಃಖ ಮಾತ್ರ ಬರೋದು ಬೇಡ. ಅಲ್ಲಿ ನೋಡ್ತಾ ಇದ್ರೆ ಯಾರೇ ಆಗಲಿ ಕರುಳು ಕಿತ್ಕೊಂಡು ಬರುತ್ತೆ. ಆ ಮಗು ನೋಡಿದ್ರೆ ಆ ತಾಯಿ ತಂದೆ ಅಳ್ತಾ ಇದ್ರೆ ನಮಗೆ ಒಂಥರ ಹೊಟ್ಟೆಯಲ್ಲಿ ಶುಕ್ತಿ ಬರ್ತಾ ಇದೆ, ಆ ಥರ ಅನಿಸ್ತಾ ಇದೆ, ಭಾವ ಆಗ್ತಾ ಇದೆ. ಆದರೆ ಊರಲ್ಲಿ ನಾವು ಸುಮಾರು ಒಂದೂವರೆ ವರ್ಷದಿಂದ ಹೇಳ್ತಾ ಇದ್ದೀವಿ ಎಲ್ಲ. ಯಾಕಂದರೆ ಕೆ ಬಿ ಅವರಿಗೆ ನಾನೇ ಖುದ್ದಾಗಿ ಎರಡು ಮೂರು ಸರಿ ನಾನೇ ಅವ್ರನ್ನ ಭೇಟಿಯಾಗಿ, ಮೊನ್ನೆ ತಾನೇ ಗ್ರಾಮ ಸಭೆ ಆಗಿದೆ, ಅಲ್ಲಿ ನಾನು ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀನಿ. ಇಂಡಿವಿಜುವಲ್ ಕರ್ಕೊಂಡೋಗಿ ನಮ್ಮ ಕ್ಯಾಬಿನಲ್ಲಿ ಕುಂಡಿಸ್ಕೊಂಡು ಹೇಳಿದ್ದೀನಿ ಜೆ ಇ ಸರ್, ಈ ಥರ ಇದೆ ಊರಲ್ಲಿ ಪ್ರಾಬ್ಲಮ್ಮು, ಟ್ರಾನ್ಸ್ಫರ್ ಮಾತ್ರ ಎಲ್ಲನೂ ವೈರ್ಗಳೆಲ್ಲ ಕೆಳಗಡೆ ಹಾರಾಡ್ತಾ ಇದೆ, ಪ್ರತಿಯೊಂದು ಯಾವಾಗ ಆ ಹಿಂದಿನ ಕಾಲದಲ್ಲಿ ಹಾಕಿರೋವೆಲ್ಲ ಸರ್ವಿಸ್ ವೈರ್ಗಳು ಅವೆಲ್ಲನೂ ಸ್ವಲ್ಪ ಎಲ್ಲ ಡ್ಯಾಮೇಜ್ ಆಗಿದೆ, ಬಂದು ನಮಗೆ ಕೇಬಲ್ ಅಳವಡಿಸಿ. ಯಾಕಂದರೆ ಆಗ ಆಗಿನ ಪರಿಸ್ಥಿತಿನೇ ಬೇರೆ ಇತ್ತು, ಈಗ ಪರಿಸ್ಥಿತಿ ಬೇರೆ ಇದೆ. ಮನೆಗಳೆಲ್ಲ ದೊಡ್ಡದಾಗಿ ಕಟ್ಕೊಂಡಿದ್ದಾರೆ, ಬಿಲ್ಡಿಂಗ್ಗಳೆಲ್ಲ ಕಟ್ಟಿದ್ದಾರೆ. ಅದೇ ಕಂಬಗಳಿಗೆ ಪಾಪ ಅವರು ಸರ್ವಿಸ್ ತಗೊಂತಾರೆ. ಅಲ್ಲಿ ಇರೋದೆಲ್ಲನೂ ಬಡವರೇ.
ಅವರು ಅಷ್ಟೊಂದು ಕೆ ಬಿಗೆ ಒಂದು ಇದಕ್ಕೋ ಏನಾದರೂ ಸ ತಗೊಳ್ಳೋಕೋದ್ರೇನು ಅವರು ನಾವು ದುಡ್ಡು ಕೊಟ್ರೇನೆ ಅವರು ನಮ್ಗೆ ಅಲ್ಲಿ ಕೆಲಸ ಆಗೋದು. ಆ ಥರ ಕೊಟ್ಟಷ್ಟು ಇದರಲ್ಲಿ ಪರಿಸ್ಥಿತಿಯಲ್ಲಿ ನಾವು ನಮ್ಮೂರಲ್ಲಿ ಗ್ರಾಮಸ್ಥರಲ್ಲಿ ಕಮ್ಮಿ ಇದ್ದಾರೆ. ಅದಕ್ಕೆ ನಾನು ಅವ್ರ ಹತ್ರ ಕೇಳ್ಕೊಳ್ಳೋದೇನೆಂದ್ರೆ, ದಯವಿಟ್ಟು ತಿಂಗ್ಳಿಗೊಂದ್ಸಾರಿ ಏನಾದರೂ ಬಂದು ಗ್ರಾಮದಲ್ಲಿ ಅವರು ವಿಸಿಟ್ ಮಾಡ್ಕೊಂಡು ಹೋದ್ರೆ ತುಂಬಾ ಒಳ್ಳೇದು. ಎಷ್ಟೋ ಸಲ ನಾನು ಅವ್ರಿಗೆ ನಮಗೆ ಕೇಬಲ್ ಅಳವಡಿಸಿ ಅಳವಡಿಸಿ ಅಂತ ಲೆಟರ್ ಕೊಟ್ಟು ಕೊಟ್ಟು ನಮಗೂ ಬೇಜಾರು. ಪಂಚಾಯತಿ ಕಡೆಯಿಂದನೂ ಕೊಟ್ಟಿದ್ದೀವಿ, ಪಂಚಾಯತಿ ಕಡೆಯಿಂದನೂ ಹೇಳ್ಸಿದೀವಿ ಸರ್ ಅವ್ರಿಗೆ ಬಂದು ನೋಡಿ ಅಂತ. ಮೇಡಮ್ನವರೇ, ನಾವು ನಮ್ಮ ಕೈಯಲ್ಲಿ ಏನು ಇಲ್ಲ, ನಮ್ಗೆ ಯಾವ್ದಾದ್ರು ಬಂದ್ರೆ ಮಾಡ್ತೀವಿ ಅಂತ ಇದ್ದಾರೆ. ಒಂದು ಮೂರು ವರ್ಷ ಹೇಳಿದ್ದಕ್ಕೆ ಮೊನ್ನೆ ಮಾತ್ರ ಒಂದು ಒಂದು ನೂರು ಮೀಟರ್ ಏನು ಹಾಕ್ಬಿಟ್ಟು ಹೋಗಿದ್ದಾರೆ ಅಷ್ಟೇ. ಸ್ಕೂಲ್ ಹತ್ರನೂ ಅದೇ ತರ ಇದೆ, ಮಕ್ಕಳಿಗೆಲ್ಲಾನು ನಾವೇ ನೋಡಿ ಅದನ್ನೆಲ್ಲ ಸರ್ಪೋರ್ಟ್ ಮಾಡಿಸ್ಕೊಂಡು ಹೋಗ್ತಾ ಇದೀವಿ. ಇನ್ನು ಈಗ ಮುಂದೆ ಬೆಸ್ಕಾಂ ಅವರು ಆದಷ್ಟು ಬೇಗ ಜಾಗರೂಕತೆ ಅವರು ಬಂದು ಮಾಡಿದ್ರೆ ತುಂಬಾ ಒಳ್ಳೇದು. ಯಾವ ಊರಲ್ಲಿ ಈ ತರ ದುರ್ಘಟನೆ ಆಗದಿರಂತೆ ಅವರು ನೋಡ್ಕೊಂಡ್ರೆ ಎಲ್ಲ ತಂದೆ ತಾಯಿಗಳಿಗೂ ಅದು ಒಳ್ಳೇದಾಗುತ್ತೆ. ಈಗ ತಂದೆ ತಾಯಿಗೂ ಹಾಗೂ ನಮ್ಮ ಇಡೀ ಗ್ರಾಮಸ್ಥರಿಗೆ ದೈವ ಹತ್ರ ದೈವ ಹತ್ರ ಕೇಳ್ಕೊಳ್ಳೋದೇನೆಂದ್ರೆ, ಆ ದುಃಖ ಅವ್ರಿಗೆ ದೈವ ಭರಿಸುವಂತ ಶಕ್ತಿ ಕೊಡ್ಲಿ ಅಂತ ನಾನು ಕೇಳ್ಕೊಂತ ಇದ್ದೀನಿ ಸರ್.
ನಾರಾಯಣಘಟ್ಟ ಗ್ರಾಮದಲ್ಲಿ ಆಗಿರೋ ಘಟನೆ ಇದು. ಏನಂದರೆ ನಾಲ್ಕು ವರ್ಷ ನಾಲ್ಕು ಇಲ್ಲಾಂದರೆ ಐದು ಐದು ವರ್ಷದಿಂದ ಪಂಚಾಯತಿ ಕಡೆಯಿಂದ ಸ್ಟ್ರೀಟ್ ಲೈಟ್ ಹಾಕ್ಸಿದ್ವಿ. ಅದು ಕಬ್ಬಿಣ ಪೋಲ್ ಆಗಿತ್ತು, ಸ್ಟ್ರೀಟ್ ಲೈಟ್ ಹಾಕ್ಸಿದ್ವಿ. ಅದಾದಮೇಲೆ ನಾಲ್ಕು ನಾಲ್ಕು ವರ್ಷ ಒಂದು ಮೂರು ವರ್ಷ ಇದೆಲ್ಲ ಕೆಲಸ ಬರ್ತೈತೆ. ಎರಡು ವರ್ಷದಿಂದ ಅದು ಸ್ಥಗಿತ ಆಗಿದೆ. ಅದು ಯಾವ ಸ್ಟ್ರೀಟ್ ಲೈಟು ಉರಿತಾ ಇಲ್ಲ, ಅಂದರೆ ಅದರಿಂದ ಪವರು ಬರ್ತಾ ಇಲ್ಲ, ನಿಂತೋಗಿದೆ, ಕಟ್ಟಾಗಿದೆ. ಅದ್ರ ಪಕ್ಕನೇ ಒಂದು ಕೆ ಇ ಬಿ ಕಂಬ ಇದೆ. ಆ ಕಂಬದಿಂದ ಮನೆಗಳಿಗೆ ಸರ್ವಿಸ್ ಮೈನ್ ಹೋಗಿದೆ. ಆಮೇಲೆ ಅಲ್ಲಿ ಏರ್ಟೆಲ್ ಅವರು ಒಂದು ಗುಣಿ ಹೊಡೆದಿದ್ದಾರೆ, ಅದು ಒಂದಾಗಿದೆ. ಆ ಕಂಬದಿಂದ ಮನೆಗೆ ಹೋಗಿರೋ ಸರ್ವಿಸ್ ಲೈನ್ ಏನಾಗಿದೆ, ಆ ಕಬ್ಬಿಣ ಕಂಬಕ್ಕೆ ಟಚ್ ಆಗಿ ಟಚ್ ಆಗಿ ಗಾಳಿಗೆ ಮಳೆ ಬಿದ್ದಾಗ ಟಚ್ ಆಗಿ ಟಚ್ ಆಗಿ ಆ ಕಬ್ಬಿಣ ಪ ಇದಕ್ಕೆ ಅರ್ಥಿಂಗ್ ಆಗಿದೆ. ಇಲ್ಲಿ ಆಲ್ರೆಡಿ ಮನೆ ಪಕ್ಕದಲ್ಲಿರೋರೆಲ್ಲ ಮನವಿ ಮಾಡ್ಕೊತ ಇದ್ರಂತೆ ಕೆ ಇ ಬಿಗೆ, ಪಂಚಾಯತಿಗೆಲ್ಲನೂ ಅಂತ ತಿಳಿಸಿದ್ದಾರೆ. ಆ ಮನವಿ ಮೇರೆಗೂ ಇನ್ನೂ ಏನು ಸರಿಪಡಿಸಿಲ್ಲ ಅಂದ್ಬಿಟ್ಟು ವ್ಯವಸ್ಥೆಯಿಂದ ಇದಾಗಿದೆ ಅಂದ್ಬಿಟ್ಟು ಕಾಣಿಸ್ತಾ ಇದೆ. ಅದಕ್ಕೆ ನಮ್ಮ ಸರ್ಕಾರ ಕಡೆಯಿಂದಾಗಲಿ, ಪಂಚಾಯತಿ ಕಡೆಯಿಂದಾಗಲಿ, ಬೆಸ್ಕಾಂ ಕಡೆಯಿಂದಾಗಲಿ ಆ ಮನೆಯವ್ರಿಗೆ ನ್ಯಾಯ ರೀತಿಯಾಗಿ ಆ, ನ್ಯಾಯ ಒದಗಿಸ್ಕೊಡ್ಬೇಕು. ಆಮೇಲೆ ತನಿಖೆ ಆಗಬೇಕು. ಕೂಲಂಕುಷ ಯಾರ ಘಟನೆಯಲ್ಲಿ ತಪ್ಪಾಗಿದೆ, ಏನಾಗಿದೆ ಅಂತ ತನಿಖೆ ಆಗಲಿ. ತನಿಖೆ ಆದಮೇಲೆ ಇದು ನಾವು ಅವ್ರ ಜೊತೆ ಸಪೋರ್ಟ್ ಮಾಡ್ತೀವಿ. ಅವ್ರಿಗೆ ಏನಾಗಿದೆ ಅವ್ರ ಕುಟುಂಬಸ್ಥರಿಗೆ ನಮ್ಮ ಕೈಯಲ್ಲಾದಷ್ಟು ನಾವು ಹೋಗಿರೋ ಮಗು ನಾವು ತಂದ್ಕೊಡೋಕ್ಕಾಗಲ್ಲ, ಸಮಾಧಾನ ಮಾಡಿ ನಮ್ಮ ಕೈಯಲ್ಲಿ ಏನಾಗಿತ್ತೋ ಅವ್ರಿಗೆ ಸಹಾಯ ಮಾಡ್ಬೋದು. ಈ ಆಗಿರೋ ಘಟನೆ ಮುಂದೆ ಯಾವ ಊರಲ್ಲೂ ಆಗ್ಬಾರ್ದು, ಯಾರಿಗೂ ಈ ಥರ ಆಗ್ಬಾರ್ದು. ಆ, ಬೆಳೆ ಬೆಳೆಯೋ ಮಗು ಇನ್ನ ಆ ಮಗುಗೆ ಜಾಸ್ತಿ ಇದಿತ್ತು, ಹಿಂಗಾಗಿದೆ ಘಟನೆ, ಆಗ್ಬಾರ್ದಾಗಿತ್ತು, ಆಗೋಗಿದೆ. ನಾವು ಮುಂದೆ ಇನ್ನು ಎಚ್ಚೆತ್ಕ ಎಚ್ಚೆತ್ತಲ್ ಎಚ್ಚ ಎತ್ಕೊಳ್ಬೇಕು. ಇದೇ ಇದೇ ನಮ್ಮೂರಲ್ಲೇ ಅಲ್ಲ, ಯಾವ ಊರಲ್ಲನಾಗ್ಲಿ. ಬೆಸ್ಕಾಮ್ ಅವ್ರಿಗೆ ಮೊದಲು ನಾನು ಏನು ಹೇಳ್ತಾ ಇದೀನಿ ಅಂದ್ರೆ, ಊರಲ್ಲಿ ಬನ್ನಿ, ಯಾವ ಸರ್ವಿಸ್ ಮೈನು ಏನು ಎಲ್ಲ ಕಂಬದಲ್ಲಿ ಎಲ್ಲ ಹೇಳ್ತಾ ಇರ್ತದೆ, ಅವರೇ ನೋಡ್ಬೇಕು. ನೋಡಿ, ಇವಾಗ ಪಂಚಾಯತಿ ಆಗ್ಲಿ, ಇನ್ ಮನೆಯಲ್ಲಿ ಇರೋರು ಯಾರೋ ಆಗ್ಲಿ, ಅದನ್ನು ಕಂಬಕ್ಕೆ ಎಕ್ಕಕ್ಕಾಗಲ್ಲ. ಬೆಸ್ಕಾಮ್ ಅವ್ರು ನೋಡ್ಬೇಕು. ನೋಡಿದ ತಕ್ಷಣ ಅದೇನೋ ಅದು ಕಟ್ ಮಾಡೋ, ಇಲ್ಲಾಂದ್ರೆ ಏನನ್ನೋ ಒಂದ್ ಇದು ಪರಿಹಾರ ಮಾಡ್ಕೊಡ್ಬೇಕು. ಮಾಡ್ದಿರ ಹಂಗೆ ಬಿಟ್ಟಿರ್ತಾರೆ. ಈ ಮಳೆಗಾಲದಲ್ಲಿ ಏನಾದ್ರೆ ಜಾಸ್ತಿ ಅರ್ಥಿಂಗ್ ಹೊಡೆಯುತ್ತೆ, ಕಂಬದ ಪಕ್ಕದ ಹಂಗೆ ನೀರ್ ನಿಂತ್ಕೊಂಡಿರುತ್ತೆ, ಎಲ್ಲ ಇರುತ್ತೆ. ಹುಡುಗರ ಹುಡುಗರಿಗೆ ಯಾರಿಗೂ ಗೊತ್ತಾಗಲ್ಲ ಅಲ್ಲಿ ಕರೆಂಟ್ ಬರುತ್ತಾ ಇಲ್ಲ, ಆಟ ಆಡೋಕ್ ಜಾಗ ಅಂತ ಹೋಗಿರ್ತಾರೆ. ಅವ್ರು ಮುಟ್ಬೇಕಾ ಮುಟ್ಬಾರ್ದು ಅಂತ ಗೊತ್ತಾಗಿರಲ್ಲ. ಈ ಘಟನೆ ಆಗಿದೆ. ಬೆಸ್ಕಾಮ್ ಅವ್ರು ಕೂಡ್ಲೆ ಯಾವ ಊರನ್ನಾಗ್ಲಿ ಎಲ್ಲನಾಗ್ಲಿ ಹೋಗ್ಬಿಟ್ಟು ಅದನ್ನ ಸರಿ ಮಾಡ್ಬೇಕು. ಇದು ನನ್ನ ಕೋರಿಕೆ.
ನಿಮ್ಮ ಹೆಸರು ಸರ್?
ಶಿವಕುಮಾರು, ಮಾಜಿ ಸದಸ್ಯರು, ನಾರಾಯಣಘಟ್ಟ ಗ್ರಾಮ ಪಂಚಾಯತ್.
ಇವತ್ತಿನ ಘಟನೆಯಿಂದ ಇಡೀ ನಾರಾಯಣಘಟ್ಟ ಗ್ರಾಮ ಮಶಾಣ ಮೌನವಾಗಿರೋದು ದುಃಖಕರ ಸಂಗತಿ. ಯಾಕಂತ ಹೇಳಿದ್ರೆ ಆ ತನಿಷ್ಕಾ ಎಂಬಂಥ ಹುಡುಗಿ ಸುಮಾರು ಹನ್ನೊಂದರಿಂದ ಹನ್ನೆರಡು ವರ್ಷ ವಯಸ್ಸಾಗಿರ್ಬೋದು. ಆ ಹುಡುಗಿ ನಾವು ಕಂಡಂಗೆ ಬಹಳ ಇಂಟೆಲಿಜೆನ್ಸಿ. ಆ ಯಮ್ಮ ಸ್ಕೂಲಲ್ಲಿ ಓದೋದಾಗಲಿ, ಡ್ಯಾನ್ಸ್ ಕ್ಲಾಸ್ ಇರ್ಬೋದು, ಇನ್ನೊಂದು ಇರ್ಬೋದು, ಎಲ್ಲ ಇದರಲ್ಲೂ ಪಾರ್ಟಿಸಿಪೇಟ್ ಮಾಡಿಕೊಂಡು ತಾಯಿ ತಂದೆಗೆ ಮುದ್ದಿನ ಮಗಳಾಗಿ ಇದ್ದರು. ಈ ಸಂಪಂಗಿ ಅನ್ನೋರು ಸದರಿ ಗ್ರಾಮದಲ್ಲಿ ವಾಸವಿದ್ದರು ಕೂಡ ತುಂಬ ಪೂರ್ ಫ್ಯಾಮಿಲಿ. ಬಡತನದಲ್ಲಿ ಹುಟ್ಟಿ ಬಡತನದಲ್ಲೇ ಬೆಳೆದು ತನ್ನ ಮಕ್ಕಳನ್ನು ಯಾವುದೇ ಕಷ್ಟ ನೋವಿಲ್ಲದೆ ಬೆಳೆಸಿ ಆ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸ ಕೊಡಬೇಕಂತೇಳಿ ದೂರದೃಷ್ಟಿ ಇಟ್ಕೊಂಡು ಮಕ್ಕಳು, ಹೆಂಡತಿ, ಅವ್ರ ಕುಟುಂಬಕ್ಕಾಗಿ ಸರ್ವಸ್ವವನ್ನು ತ್ಯಾಗ ಮಾಡುವಂಥ ಸ್ಥಿತಿಯಲ್ಲಿ ಸಂಪಂಗಿ ಇದ್ದು, ಈ ತಕ್ಷಣ ಈ ಒಂದು ಘಟನೆ ಆಗಿರೋದು ಯಾರೂ ಕೂಡ ಆ ನೋವನ್ನು ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ಅದಕ್ಕಾಗಿ ನಾನು ಈ ಮೂಲಕ ಅವರಲ್ಲಿ ನನ್ನ ಕಳಕಳಿ ಮನವಿಯೇನೆಂದರೆ, ಅವರೊಬ್ಬರಿಗೆಲ್ಲ ದುಃಖ ನೋವಿರೋದು, ಅದರಲ್ಲಿ ಇಡೀ ನಾರಾಯಣಘಟ್ಟ ಗ್ರಾಮಸ್ಥರು ಎಲ್ರಿಗೂ ಕೂಡ ನೋವು ದುಃಖ ಇದೆ. ನಾವೆಲ್ಲರೂ ಕೂಡ ಆ ದುಃಖದಲ್ಲಿ ಭಾಗಿಯಾಗ್ತೀವಿ. ಮತ್ತು ಎರಡನೇ ವಿಚಾರ ಏನಂತ ಹೇಳಿದ್ರೆ, ಇದುವರೆಗೂ ಕೂಡ ಪಂಚಾಯತಿಯಲ್ಲಿ ಕೆಲಸ ಮಾಡಿದಂಥ ಮಾಜಿ ಸದಸ್ಯರು ಮತ್ತು ಹಾಲಿ ಉಪಾಧ್ಯಕ್ಷರು ಹೇಳಿದ್ರು, ನಾವು ಸಂಬಂಧಪಟ್ಟ ಕೆ ಇ ಬಿ ಬೆಸ್ಕಾಂ ಅವ್ರಿಗೆ ಸುಮಾರು ಸಾರಿ ಲೆಟ್ರ್ ಕೊಟ್ಟರು ಕೂಡ ಅವರ ಒಂದು ಬೇಜವಾಬ್ದಾರಿತನ, ಅಲ್ಲಿ ಬಂದು ಅವ್ರು ಕೆಲಸ ಮಾಡದೆ, ಅಲ್ಲೆಲ್ಲ ವೈರ್ಗಳು ಮತ್ತೊಂದು ಕನೆಕ್ಷನ್ಗಳು ಸರಿಯಾಗಿಲ್ಲದೆ ಈ ಒಂದು ಅನಾಹುತ ಆಗಿದೆ. ಈಗ ಆಡೋಂಥ ಮಕ್ಕಳಿಗೆ ಮೇಲೆ ಕರೆಂಟ್ ಎಲ್ಲಿರ್ತೈತೆ ಅಥವಾ ಯಾವ ವೈರ್ ಡ್ಯಾಮೇಜ್ ಆಗುತ್ತೆ ಅಂತ ಗೊತ್ತಾಗೋದಿಲ್ಲ. ಮಳೆ ಬೇರೆ ಬಿದ್ದೈತೆ. ಆ ಮಳೆ ಬಿದ್ದ ಕಾರಣಕ್ಕಾಗಿ ಅದು ಈಗ ಆ ಪವರು ಏನು ಗ್ರೌಂಡ್ ಆಗಿ ಅನಾಹುತ ಆಗಿದೆ. ಮತ್ತೊಂದು ವಿಚಾರ ಏನಂತ ಹೇಳಿದ್ರೆ, ಇಲ್ಲಿ ಮುಖ್ಯವಾಗಿ ಈ ಪಂಚಾಯತಿಯಿಂದ ಒಂದು ಲೈಸೆನ್ಸ್ ತಗೊಂಡು ಏರ್ಟೆಲ್ನವರು ಆ ಗ್ರಾಮದಲ್ಲಿ ಬಂದು ಪ್ರತಿ ಬೀದಿನಲ್ಲೂ ಕೂಡ ಒಂದು ಗುಂಡಿಗಳು ತೆಗೆದಿದ್ದಾರೆ. ಆ ಗುಂಡಿಗಳು ತೆಗೆದಾಗ ನಾವೇ ಅಲ್ಲಿ ಹೋಗಿ ಸ್ಪಾಟ್ಗೆ ಹೋಗಿ ನೀವು ಯಾವ ಕಾರಣಕ್ಕೂ ಇದನ್ನು ತೆಗಿಬಾರ್ದು, ಯಾಕೆ ತೆಗಿತಾ ಇದ್ದೀರಾ ಅಂತ ಕೇ ಪ್ರಶ್ನೆ ಮಾಡಿದೆ. ಇಲ್ಲ, ನಾವು ಪಂಚಾಯತಿಗೆ ಈ ಥರ ನಾವು ಎಂಟು ಲಕ್ಷ ರೂಪಾಯಿ ನಾವು ಕಂದಾಯ ಕಟ್ಟಿದ್ದೀವಿ, ಅವ್ರ ಕಡೆ ಪರ್ಮಿಷನ್ ತಗೊಂಡಿದ್ದೀವಿ, ನಾವು ಮಾಡ್ತೀವಿ ಅಂದರು. ನಾವು ನೋಡ್ರಿ ಎಮ್ ಎಲ್ ಎ ಕೋಟಾದಲ್ಲಿ ಊರಿಗೆ ಒಳ್ಳೆ ರಸ್ತೆಗಳು ಬೇಕಂತೇಳಿ ರಸ್ತೆಗಳು ಮಾಡ್ಕೊಂಡಿದ್ದೀವಿ. ನೀವು ಇಷ್ಟಾನುಸಾರ ಬಂದು ಆ ರೋಡ್ಗಳನ್ನ ಅಗೆಯೋದಾಗಲಿ ಹಳ್ಳ ತೆಗೆಯೋದಾಗಲಿ ಮಾಡಬಾರ್ದು ಅಂತೇಳಿ ಅದನ್ನು ನಿಲ್ಲಿಸಿದ್ವಿ ನಾವು. ಆದರೂ ಕೂಡ ಇವತ್ತು ಬೆಸ್ಕಾಂನವ್ರ ಮೇಲೆ ಇವರು ಪಂಚಾಯತಿಯವರೇ ಆರೋಪ ಮಾಡೋದ್ರ ಪ್ರಕಾರ ಇವತ್ತು ಅವರು ಬೇಜವಾಬ್ದಾರಿ ತಂದು ನುಂಚ್ಕೊಳ್ತಾ ಇದ್ದಾರೆ. ಅವರು ಇವತ್ತು ಮಕ್ಕಳಿಗೆ ನೋವಾಗಿದೆ. ಇವತ್ತು ನಾವು ಏನೇ ಮಾತಾಡಬಹುದು, ಆದರೆ ಆ ಮಗುನ ತಂದು ಕೊಡೋಕೆ ನಮ್ಮ ಕೈಯಲ್ಲಿ ಯಾರ ಕೈಯಲ್ಲೂ ಆಗೋದಿಲ್ಲ. ಆ ನೋವನ್ನ ಭರಿಸುವಂತ ಶಕ್ತಿ ಆ ಭಗವಂತ ಎಲ್ರಿಗೂ ಕೊಡ್ಲಿ ಅಂತ ಹೇಳ್ತಾರೆ. ಇವತ್ತು ಪಂಚಾಯತಿಯವರು ಆ ಜವಾಬ್ದಾರಿ ತಗೊಂತಾರೋ ಅಥವಾ ಬೆಸ್ಕಾಂನವ್ರು ತಗೊಂತಾರೋ, ಮುಂದಿನ ದಿನಗಳಲ್ಲಿ ಆ ಬಡ ಕುಟುಂಬಕ್ಕೆ ಒಂದು ಸೂಕ್ತವಾದಂಥ ಪರಿಹಾರ ಕೊಡಬೇಕು. ಮತ್ತೆ ಈ ಒಂದು ಏನು ಸಮಸ್ಯೆ ಆಗಿದೆ ಅದನ್ನ ಒಂದು ಉನ್ನತ ಮಟ್ಟದ ಅಧಿಕಾರಿಗಳಿಂದ ಇನ್ವೆಸ್ಟಿಗೇಷನ್ ಮಾಡಬೇಕು. ಇನ್ವೆಸ್ಟಿಗೇಷನ್ ಮಾಡಿಲ್ಲ ಅಂದ್ರೆ ನಾವು ಅದನ್ನ ಹಂತ ಹಂತವಾಗಿ ನಾವು ಆ ಸಂಘಟನೆ ಮುಖಾಂತರ ಹೋರಾಟ ಮಾಡೋದಕ್ಕೆ ನಾವು ರೆಡಿ ಇರ್ತೀವಿ.
ಸರ್, ಇವತ್ತು ತನಿಷ್ಕ ಅನ್ನೋ ಹುಡುಗಿ, ನಾರಾಯಣಘಟ್ಟ ಗ್ರಾಮದ ಹುಡುಗಿ ಸಂಪಂಗಿ ಅಂತೇಳಿ ಅವ್ರ ತಂದೆ ಮಗು ಸ್ಕೂಲ್ಗೆ ಹೋಗ್ಬೇಕಿತ್ತು. ಇವತ್ತೇನೋ ಸ್ಕೂಲ್ ಅವ್ರು ರಜಾ ಕೊಟ್ಟಿದ್ರು ಅನ್ನೋ ಕಾರಣಕ್ಕೋಸ್ಕರ ಮನೆ ಹತ್ರ ಆಟ ಆಡ್ತಾ ಇರ್ಬೇಕಾದ್ರೆ ಒಂದು ಲೈಟ್ ಕಂಬನ ಏನೋ ವಿದ್ಯುತ್ ಸಂಪರ್ಕ ಅದು ಗ್ರೌಂಡಿಂಗ್ ಆಗಿರೋದ್ರಿಂದ ಹುಡುಗಿ ದಾರಿ ಮಧ್ಯೆನೇ ಸತ್ತೋಗಿದೆ ಅಂತೇಳಿ ಮತ್ತೆ ಪಾಪ ಪ್ರಯತ್ನ ಪಟ್ಟು ಬೆಸ್ಟ್ ಹಾಸ್ಪಿಟ್ಲವರು ಮತ್ತೆ ಪ್ರಯತ್ನ ಪಟ್ಟರು, ಅದು ಯಾವುದೇ ರೀತಿ ಉಪಯೋಗ ಆಗಿಲ್ಲ. ಹುಡುಗಿ ಡೆತ್ ಆಗಿದ್ದಾಳೆ. ಸೊ ಹಂಗಾಗಿ ಇವತ್ತು ಸ್ಟೇಷನ್ ಹತ್ರ ಏನು ಎಮ್ ಎಲ್ ಸಿ ಕೇಸ್ ಆಗಿರೋದು ಬಂದಿದ್ದೀವಿ. ಸರ್, ಇವಾಗ ಏನ್ ಈ ತರದೊಂದು ದುರ್ಘಟನೆ ಆಗಿ ಆ ಹುಡುಗಿ ಸತ್ತಿದ್ದಾಳೆ, ಅದಕ್ಕೆ ನೇರ ಕಾರಣ ಪಂಚಾಯತಿ ಅಧಿಕಾರಿಗಳು ಮತ್ತೆ ಬೆಸ್ಕಾಂನ ಅಧಿಕಾರಿಗಳು ಅಧಿಕಾರಿಗಳು ರೀಸನ್ ಯಾಕಪ್ಪ ಅಂತಂದ್ರೆ, ಇದು ನೋಡಿ ಒಂದೂವರೆ ವರ್ಷಕ್ಕೆ ಮುಂಚೆನೆ ಅಲ್ಲಿ ಗ್ರೌಂಡಿಂಗ್ ಆಗ್ತಾ ಇದೆ ಅಂತೇಳಿ ಗಜ ಅನ್ನೋ ವ್ಯಕ್ತಿ ಅದನ್ನ ವಿಷಯ ತಲುಪಿಸಿದ್ದಾರೆ. ವೆಂಕಟೇಶ್ ಅನ್ನೋ ಆ ಹುಡುಗಿಗೆ ಚಿಕ್ಕಪ್ಪನ ಆ, ಅಣ್ಣ ಆಗ್ಬೇಕು, ಆ ವ್ಯಕ್ತಿ ತಲುಪಿಸಿದಾನೆ. ಅಂದ್ರೆ ಆ ಪಕ್ಕದಲ್ಲಿ ಒಂದು ಸಿಮೆಂಟ್ ಕಂಬ ಇದೆ, ಅದ್ರ ಪಕ್ಕದಲ್ಲಿ ಇದೊಂದು ಸ್ಟೀಲ್ದು ಕಂಬ ಇರೋದು, ಎರಡ್ ಲೈನು. ಆ ಈ ಸ್ಟೀಲ್ ಕಂಬದಲ್ಲಿ ಏಳು ವರ್ಷಕ್ಕೆ ಮುಂಚೆ ಅದು ಏನೋ ದೀಪ ಬೆಳಗ್ತಾ ಇತ್ತು ಲೈಟು, ಈಗ ಅದು ನಿಂತೋಗಿದೆ. ಸೊ ಒಂದೂವರೆ ವರ್ಷಕ್ಕೆ ಮುಂಚೆನೆ ಅಲ್ಲಿ ಗ್ರೌಂಡಿಂಗ್ ಆಗ್ತಾ ಇದೆ ಅನ್ನೋ ವಿಷಯ ಗೊತ್ತಾದ್ಮೇಲೆನು ಅದನ್ನ ಅಲ್ಲೇ ಬಿಟ್ಟಿದ್ದು ಪಂಚಾಯತಿ ಅವ್ರದ್ದು ಏನೋ ನಿರ್ಲಕ್ಷ್ಯ ಅಂತ ನೇರವಾಗಿ ಹೇಳ್ಬೋದು ಸರ್ ನಾವು. ಜೊತೆಗೆ ಬೆಸ್ಕಾಂ ಅವರು ಇದಕ್ಕೆ ಸಂಬಂಧಪಟ್ಟಂಗೆ ಈಗ ನೋಡಿ, ನನ್ಗೆ ಬಂದ ಮಾಹಿತಿ ಪ್ರಕಾರ ಈ ಬೀದಿ ದೀಪಗಳಿಗೆ ಇನ್ನೊಂದಕ್ಕೆ ಮತ್ತೊಂದಕ್ಕೆಲ್ಲ ಪಂಚಾಯತಿಯಿಂದ ಲಕ್ಷ ಲಕ್ಷ ಏನೋ ಅದ್ರದ್ದು ಏನ್ ಬಿಲ್ನ ಪೇ ಮಾಡ್ತಾರೆ. ಹಂಗಾಗಿ ಪಂಚಾಯತಿ ಅವರು ಇದ್ರ ಬಗ್ಗೆ ಕ್ರಮ ತಗೋಬೇಕಾಗಿತ್ತು. ಆದ್ರೆ ನಮ್ ದುರದೃಷ್ಟ ಏನು ಅಂತಂದ್ರೆ ಮುತ್ತಾನಲ್ಲೂರ್ ಪಂಚಾಯತಿ ಕೊಟ್ಟಿರೋ ಅರ್ಜಿಗಳನ್ನೇ ಅವ್ರ ಗಮನಕ್ಕೆ ತಗೊಳ್ಳಲ್ಲ ಅಂತ, ಅದ್ರಾಗ ಇಲ್ಲಿ ಇನ್ನ ಕೊಡದೇ ಇರೋದ್ರ ಬಗ್ಗೆ ಅವ್ರು ಕೇರ್ ತಗೊಳ್ಳಲ್ಲ ಅನ್ನೋದು ನಮ್ಗೆ ನೇರ ಗೊತ್ತಾಗುತ್ತೆ. ಇದಕ್ ಮುಂಚೆ ಇದೇ ಈ ಇದಕ್ ಸಂಬಂಧಪಟ್ಟಂಗೆ ಇನ್ನೂ ತುಂಬಾ ವಿಷಯಗಳಿಗೆ ನಾವು ಪಂಚಾಯತಿಯಲ್ಲಿ ಗ್ರಾಮ ಸಭೆಯಲ್ಲಿ ಗಲಾಟೆ ಮಾಡಿದ್ವಿ. ಬಹುಶಃ ಅದನ್ನ ಮಾಧ್ಯಮದವ್ರು ನೀವೆಲ್ಲ ಬಿತ್ತರಿಸಿದ್ರಿ ಕೂಡ, ಅದಕ್ಕೂ ಕೂಡ ಯಾವುದೇ ಕ್ರಮವನ್ನು ತಗೊಂಡಿಲ್ಲ. ಹಂಗಾಗಿ ಇವಾಗ ನೋಡಿ, ಆಮೇಲೆ ಎಂಟು ಲಕ್ಷ ಏನೋ ತಗೊಂಡು ಏರ್ಟೆಲ್ ಕಂಪ್ನಿಯವರಿಗೆ ಅಲ್ಲಿ ಹಳ್ಳ ತೆಗೆಯೋದಕ್ಕೆ ಏನು ಪರ್ಮಿಷನ್ ಕೊಟ್ಟಿದ್ರು. ಆದ್ರೆ ಕಾರಣಾಂತರಗಳಿಂದ ನಿಲ್ಸಿದ್ದಾರೆ. ಆದ್ರೆ ಅವರು ಆ ಪರ್ಮಿಷನ್ ತಗೊಳ್ಳುವಾಗ ಕೆಲವೊಂದು ಕೆಲವೊಂದು ಷರತ್ತು ನಿಬಂಧನೆಗಳನ್ನ ದಾಖಲು ಮಾಡಿದ್ದಾರೆ. ಏನಪ್ಪಾ ಅಂತಂದ್ರೆ, ಇವಾಗ ಅಲ್ಲಿ ಏನಾದ್ರೂ ಕಿತ್ತಾಕಿದ್ರೆ ಮೊದಲು ಕಾಂಕ್ರೀಟ್ ಇದ್ರೆ ಅಲ್ಲಿ ಕಾಂಕ್ರೀಟ್ ಅನ್ನು ಮತ್ತೆ ತುಂಬಬೇಕು, ಮತ್ತೆ ಯಾವುದೇ ರೀತಿ ಸಮಸ್ಯೆ ಆಗಿರಬಾರ್ದು, ಇದೆಲ್ಲವನ್ನು ನೋಡ್ಬೇಕು. ಈಗ ಪಂಚಾಯತಿಯವರು ಎಂಟು ಲಕ್ಷವನ್ನು ತಗೊಂಡು ಅವರಿಗೆ ಅನುಮತಿ ಕೊಡೋದಾದ್ರೆ, ಕೊಡೋದಕ್ಕಿಂತ ಮುಂಚೆ ಹೇಗಿತ್ತು ರೋಡು, ಕೊಟ್ಟಾದ್ಮೇಲೆ ಹೇಗಾಗಿದೆ, ಮತ್ತೆ ಕೊಟ್ಟಿದ ನಂತರ ಏನೆಲ್ಲ ಸಮಸ್ಯೆಗಳು ಉಂಟಾಗಿದೆ ಅನ್ನೋದನ್ನ ಅದನ್ನ ಕೇರ್ ತಗೋಬೇಕಿತ್ತು. ನಮ್ ದುರದೃಷ್ಟ ಪದೇ ಪದೇ ಅದೇ ಎಷ್ಟು ಸರಿ ಕೇಳ್ಕೊಂಡ್ರು ಪ್ರಯೋಜನ ಇಲ್ಲದೆ ತರ ಆಗಿದೆ. ಇವರು ಪಂಚಾಯತಿಯವರಿಗಿಂತ ಮೇಲಿನ ಅಧಿಕಾರಿಗಳು ಗ್ರಾಮ ಸಭೆಗೆ ಬರಬೇಕು, ಅವ್ರಿಗೆ ಬರಲ್ಲ. ಅವ್ರಿಗೆ ನಾವು ನೇರವಾಗಿ ತಲುಪೋಣ ಅಂತಂದ್ರೆ ಇಡೀ ತಾಲೂಕಿನ ಸಮಸ್ಯೆ ಅಲ್ಲಿ ಇರ್ತದೆ. ಹಂಗಾಗಿ ಅವ್ರು ನಮ್ಗೆ ನೇರವಾಗಿ ಸಿಗಲ್ಲ. ಸರಿ, ಮೆಂಬರ್ಗಳಾದ್ರೂ ಅವ್ರನ್ನೇನಾದ್ರೂ ಪ್ರಶ್ನೆ ಮಾಡ್ತಾರ ಅಂತಂದ್ರೆ, ಈಗ ನಿಮ್ಗೆ ಗೊತ್ತಿದ್ದಂತೆ ಇದಕ್ ಮುಂಚೆ ಮೆಂಬರ್ ಅವರು, ಇವಾಗ ಪಿ ಡಿ ಅವರು ಸದಸ್ಯರು ಏನೋ ಅರ್ಜಿಯನ್ನು ತಲುಪಿಸಿದ್ದಾರೆ. ಇವತ್ತು ತುಂಬಾ ಸರಿ ರಿಕ್ವೆಸ್ಟ್ ಮಾಡಿದ್ದಾರೆ ಕೇಬಲ್ ವೈರ್ ಹಾಕಿ ಅಂತ. ಆಯ್ತು, ಅವ್ರು ಹಾಕಿಲ್ಲ ಅಂತಂದ್ರೆ ನೆಕ್ಸ್ಟ್ ಇವ್ರು ಏನಾದ್ರು ಕ್ರಮ ತಗೋಬೇಕಲ್ಲ. ಆ ಕ್ರಮ ತಗೊಂಡಿರೋದು ಏನಾದ್ರು ಅರ್ಜಿಗಳಿದೆಯಾ ಕೇಳಿ. ಅಂದ್ರೆ ಅವರು ಆ ಉನ್ನತ ಅಧಿಕಾರಿಗಳಿಗೆ ಏನಾದ್ರು ಕಂಪ್ಲೇಂಟ್ ಮಾಡಿದಾರ ಅಂತಂದ್ರೆ ಏನೂ ಕಂಪ್ಲೇಂಟ್ ಮಾಡಿಲ್ಲ ಸರ್. ಇವತ್ತು ಏನಾಗಿದೆ ಆಮೇಲೆ ನೋಡಿ, ಬಹುಶಃ ನನ್ಗೆ ತಿಳಿದಂಗೆ ಇವರು ಬೆಸ್ಕಾಂ ಅವ್ರದ್ದು ಜಾತಿ ಮನಸ್ಥಿತಿ ಇರ್ಬೋದಾ ಅಂತ. ಯಾಕೆ ಕಾರಣ ಅಂತಂದ್ರೆ, ಏಪ್ರಿಲ್ ಹದಿನಾಲ್ಕು ಬಾಬಾ ಸಾಹೇಬ್ರ ಜಯಂತಿ ಮಾಡಿದ್ವಿ. ಆಗ ಕರೆಂಟು ಒಂದಷ್ಟು ಗಂಟೆಗಳು ತೆಗೆದ್ಬಿಟ್ಟಿದ್ರು. ಅದಕ್ಕೆ ಸಂಬಂಧಪಟ್ಟವರು ಹಿಂದಿನ ದಿವಸ ನಾವು ಕಾರ್ಯಕ್ರಮಕ್ಕೆ ಏನ್ ರೂಪುರೇಷೆಗಳು ಏನ್ ಮಾಡ್ಕೋಬೇಕು ಅನ್ನೋದಕ್ಕೆ ಕರೆಯೋದಕ್ಕೆ ಬಸವರಾಜ್ ಅನ್ನೋ ಒಬ್ಬ, ಬಸವರಾಜ್ ತಾನೇ ಅವನ ಹೆಸರು, ಫೋನ್ ಮಾಡಿದ್ರೆ ಅವನು ಸಾಮಾನ್ಯ ಪ್ರಜೆಗಳಿಗೆ ಅಂದ್ರೆ ಗೌರವ ಕೊಡದೆ ಮಾತಾಡೋ ಮಟ್ಟಕ್ಕೆ ಆಗಿದ್ದಾನೆ. ಅದೇ ನೀವು ಏನಾದ್ರೂ ಉನ್ನತವಾಗಿರೋರು ಅಥವಾ ಏನಾದ್ರೂ ದುಡ್ಡು ಕಾಸಿರೋರು ಆಗಿದ್ರೆ ಖಂಡಿತ ಅವ್ರಿಗೆ ರೆಸ್ಪಾನ್ಸ್ ಮಾಡ್ತಾ ಇದ್ರು. ಇವತ್ತು ಯಾರೋ ಶ್ರೀಮಂತರ ಮಕ್ಳು ಯಾರಾದ್ರೂ ಸತ್ತಿದ್ರೆ ಇವತ್ತು ಆನೇಕಲ್ನಲ್ಲಿ ಇದು ಸಂಚಲನವಾದಂತ ನ್ಯೂಸ್ ಆಗ್ತಾ ಇತ್ತು ಸರ್. ಬಡವ್ರ ಮಗಳು ಸತ್ತಿರೋದ್ರಿಂದ ಇಲ್ಲಿ ಯಾವುದೇ ಬೆಲೆ ಇಲ್ಲ, ಹನ್ನೊಂದ್ರಲ್ಲಿ ಇನ್ನೊಂದು ಅನ್ನೋ ತರ ಆಗ್ತದೆ. ಸೊ ಇನ್ನಾದ್ರೂ ಇವತ್ತೂ ಇವತ್ತೂ ಇಷ್ಟು ಘಟನೆ ಆದ್ಮೇಲೆ ಸ್ಪಾಟ್ಗೆ ಬಂದಿಲ್ಲ, ಅಥವಾ ಆ ಮಗು ಸತ್ತಿರೋ ಹತ್ರ ಹಾಸ್ಪಿಟ್ಲ್ ಹತ್ರ ಬಂದಿಲ್ಲ, ಇಷ್ಟೆಲ್ಲ ಘಟನೆ ಆದ್ರೂ ಸೊ ನೇರವಾಗಿ ಅವರ ಜಾತಿ ಮನಸ್ಥಿತಿಯನ್ನ ತೋರಿಸ್ತದೆ. ಇನ್ನಾದ್ರೂ ಮಾಧ್ಯಮಗಳ ಮುಖಾಂತರ ಕೇಳ್ಕೊಳ್ಳೋದೇನಪ್ಪ ಅಂತಂದ್ರೆ, ಬೇರೆ ಬೇರೆ ಪಂಚಾಯತಿಗಳಲ್ಲಿ ದಯಮಾಡಿ ವಾರಕ್ಕೊಂದ್ಸತಿ ತಿಂಗಳಿಗೊಂದ್ಸರಿ ವಿಸಿಟ್ ಮಾಡಿ. ಇವಾಗ ಇದನ್ನ ನೇರವಾಗಿ ಪಂಚಾಯತಿ ಅವರು ಹೇಳೋದೇನು ಅಂತಂದ್ರೆ, ಇದು ನಮಗ್ ಸಂಬಂಧಿಸಿಲ್ಲ, ಅವ್ರಿಗೆ ಸಂಬಂಧಿಸಿದ್ದು. ಇವಾಗ ರೋಡಾಗ ಏನಾದ್ರೂ ಸತ್ತೋದ್ರೆ ಯಾರು ಶಿವ ಅಂದ್ರೆ ಶಾಸಕರ ಮೇಲೆ ಏನಾದ್ರೂ ಹಾಕ್ಬಿಡ್ತೀರಾ ಅಂತ. ಇವಾಗ ರೋಡಲ್ಲಿ ಸತ್ರೆ ಇಬ್ರು ವ್ಯಕ್ತಿಗಳ ನಡುವೆ ಆಕ್ಸಿಡೆಂಟ್ ಆಗ್ಬೇಕು, ಇಲ್ಲ ಅವ್ನ ಗಾಡೀಲಿ ಫಾಲ್ಟ್ ಇರ್ಬೇಕು, ಇಲ್ಲ ಅವ್ನು ಕುಡ್ದಿರ್ಬೇಕು. ಆ ಥರದ್ದು ಏನು ಆಗಿಲ್ಲ ಅಂತಂದ್ರೆ ರೋಡಲ್ಲಿ ಏನಾದರೂ ಹಂಪಿದೆ ಅಂತಂದ್ರೆ ಹಂಪಿದೆ ಅಂತೇಳಿ ರೋಡ್ ಸೈನ್ ಬೋರ್ಡ್ ಹಾಕ್ಬೇಕು. ಹಂಗೆ ಇಲ್ಲಿ ಸಮಸ್ಯೆ ಇದ್ರೆ ಪಂಚಾಯತಿಯವರು ಅದನ್ನ ಸೈನ್ ಬೋರ್ಡ್ ಹಾಕ್ಬೇಕು, ಅಥವಾ ಇಲಾಖೆಯವರು ಬೆಸ್ಕಾಂ ಇಲಾಖೆಯವರು ಆದ್ರೂ ಕ್ರಮ ತಗೋಬೇಕು. ಸೊ ತಗೊಳ್ದೇ ಇರೋದು ನೇರವಾಗಿ
ಅಂತಿಮವಾಗಿ ಏನ್ ಹೇಳಕ್ ಬರ್ತಾ ಇದ್ದೀರಾ ಸರ್?
ಸರ್, ಖಂಡಿತವಾಗಿ ನಾನು ಹೇಳೋದು ಇಷ್ಟೇ ಫೈನಲ್. ನೇರವಾಗಿ ಇದಕ್ಕೆ ಹೊಣೆ ಯಾರಪ್ಪ ಅಂತಂದ್ರೆ ಬೆಸ್ಕಾಂನ ಅಧಿಕಾರಿಗಳು. ಇಲ್ಲಿವರೆಗೂ ಬಂದಿಲ್ಲ, ಮುಂದೆ ಏನ್ ಕ್ರಮ ತಗೊಳ್ತಾರೆ ಅನ್ನೋದು ಗೊತ್ತಿಲ್ಲ. ಆಮೇಲೆ ಜೊತೆಗೆ ಪಂಚಾಯತಿ ಅಧಿಕಾರಿಗಳು ಮತ್ತೆ ಸದಸ್ಯರು ಇದರ ಗಮನ ಇರಬೇಕಿತ್ತು, ಅವ್ರಿಗೂ ಇಲ್ಲ ಅನ್ನೋದು ನಮ್ಮ ನೇರ ಆರೋಪ sir.
Thank you sir.